ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಮಳೆಗಾಲದಲ್ಲಿ ನಮ್ಮ ಗಿಡ ಚೆನ್ನಾಗಿ ಚಿಗುರು ಬರಬೇಕಾದ್ರೆ ನಮ್ಮ ಗಿಡದ ಆರೈಕೆ ತುಂಬಾ ಮುಖ್ಯ. ಹಾಗೆಯೇ ಗಿಡದಲ್ಲಿ ಹೂವಾಗಬೇಕಾದ್ರೂ ನಾವು ಅದಕ್ಕೆ ಬೇಕಾದಂತಹ ಸಮಯ ಸಂದರ್ಭದಲ್ಲಿ ಗೊಬ್ಬರ ಹಾಗೆಯೇ ಸ್ಪ್ರೇಗಳನ್ನು ಹಾಕಬೇಕು. ಮಳೆಗಾಲದಲ್ಲಿ ಹಾಕುವಂಥ ಸ್ಪ್ರೇನೇ ಬೇರೆ, ಬೇಸಿಗೆ ಕಾಲದಲ್ಲಿ ಹಾಕುವಂಥ ಸ್ಪ್ರೇನೇ ಬೇರೆ. ಆದರೆ ಇವಾಗ ಮಳೆ ನಿಂತು ಒಂದು ವಾರ ಆಯಿತು, ಅಂದರೆ ಚೆನ್ನಾಗಿ ಬಿಸಿಲು ಬೀಳ್ತಾ ಇದೆ. ಹಾಗಾಗಿ ನಾನು ಏನು ಮಾಡ್ತಾ ಇದ್ದೇನೆ ಅಂತ ಹೇಳಿದರೆ, ನಾನು ಹೇಗೂ ತಂದಿಟ್ಟಂತಹ ನನ್ನ ಮೈಕ್ರೋಲ ಇತ್ತು, ಅಂದರೆ ಈಗ ನನಗೆ ಒನ್ ಟೈಮ್ ಯೂಸ್ ಮಾಡುವಷ್ಟು ನನ್ನ ಹತ್ರ ಮೈಕ್ರೋಲ ಇತ್ತು. ಹಾಗಾಗಿ ನಾನಿವತ್ತು ಮೈಕ್ರೋಲ ಮತ್ತು ಅದರ ಜೊತೆ ಗಮ್ಮನ್ನು ಆ್ಯಡ್ ಮಾಡಿ ಇವತ್ತು ಸ್ಪ್ರೇಯನ್ನು ಮಾಡ್ತಾ ಇದ್ದೇನೆ. ಯಾಕಂತ ಹೇಳಿದರೆ ತುಂಬ ಮಳೆ ಬರುವಾಗ ಮೈಕ್ರೋಲವನ್ನು ಹಾಕಿದರೆ ಖಂಡಿತ ನಮಗೆ ಗಿಡದಲ್ಲಿ ಹೂವಾಗುವುದಿಲ್ಲ, ನಾವು ಎನಿಸಿದಂಥ ನಮಗೆ ರಿಸಲ್ಟ್ ಸಿಗುವುದಿಲ್ಲ. ಅದಕ್ಕೋಸ್ಕರ ಇನ್ನು ಮಳೆ ಬಂದರೆ ಆ ಮೆಡಿಸಿನ್ ಅಲ್ಲೇ ಉಳಿದು ಬಿಡ್ತದೆ ಅನ್ನುವ ಕಾರಣಕ್ಕೋಸ್ಕರ ಇವತ್ತು ನಾನು ಅದನ್ನು ಸ್ಪ್ರೇ ಮಾಡ್ತಾ ಇದ್ದೇನೆ. ಸ್ಪ್ರೇ ಮಾಡಿ ಗಿಡ ಚೆನ್ನಾಗಿ ಚಿಗುರು ಬಂದಿದೆ, ಗಿಡ ಚೆನ್ನಾಗಿದೆ ನಂದು. ಹೇಗಿದೆ ಅಂತ ಹೇಳಿ ನಾನು ಇದೇ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ. ನಾನು ಫಸ್ಟ್ ಡೇ ಬಿಸಿಲಿತ್ತು ನೋಡಿ, ಅದೇ ದಿನ ನಾನು ಗಿಡಗಳಿಗೆ ಸ್ಪ್ರೇ ಮಾಡಿದ್ದೆ. ಬಟ್ ನನಗೆ ಆ ದಿನ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಏನಂತ ಹೇಳಿದರೆ ನನಗೆ ಕೋಲ್ಡಾಗಿ ನನ್ನ ವಾಯ್ಸ್ ಎಲ್ಲ ಹೋಗಿತ್ತು, ಹಾಗಾಗಿ ನನಗೆ ವೀಡಿಯೋ ಮಾಡಲಿಕ್ಕೆ ಆಗಿಲ್ಲ. ಹೇಗಿದ್ದರೂ ನಾನು ಇದರ ಬಗ್ಗೆ ಡಿಟೇಲಾಗಿ ವೀಡಿಯೋ ಮಾಡಿದ್ದೆ, ಹಾಗಾಗಿ ನಾನು ಇದರ ಬಗ್ಗೆ ಜಾಸ್ತಿ ನಿಮಗೆ ಏನು ಡಿಟೇಲಾಗಿ ಹೇಳುವುದಿಲ್ಲ. ಹಾಗಾಗಿ ನಾನು ಅದನ್ನು ಅಷ್ಟು ಬೇಗ ಅಪ್ಲೋಡ್ ಮಾಡಿಯೂ ಇಲ್ಲ. ಯಾಕಂತ ಹೇಳಿದರೆ ನಾನು ಒಂದು ತಿಂಗಳ ಹಿಂದಷ್ಟೇ ನಾನು ಇದರ ಬಗ್ಗೆ ಡಿಟೇಲಾಗಿ ವೀಡಿಯೋ ಮಾಡಿದ್ದೆ. ಮೈಕ್ರೋಲ ಹೇಗೆ ಯೂಸ್ ಮಾಡಬೇಕು, ಇದರಿಂದ ನಮ್ಮ ಗಿಡಗಳಿಗೆ ಏನೆಲ್ಲ ಪ್ರಯೋಜನ ಇದೆ, ಎಷ್ಟು ದಿನಕ್ಕೊಮ್ಮೆ ಹಾಕಬೇಕು ಅಂತ ಹೇಳಿ ಡಿಟೇಲಾಗಿ ವೀಡಿಯೋ ಮಾಡಿದ್ದೆ. ಹಾಗಾಗಿ ನಾನು ಅದರ ಬಗ್ಗೆ ಖಂಡಿತವಾಗಿ ಇವತ್ತು ನಾನು ಹೇಳಲಿಕ್ಕೆ ಹೋಗೋದಿಲ್ಲ, ಶಾರ್ಟಾಗಿ ಹೇಳ್ತೇನೆ. 1 ಲೀಟರ್ ನೀರಿಗೆ 5 ml ಹಾಕಬೇಕು. ಹಾಗೆಯೇ ಸಾರ ಗಮ್ಮನ್ನು ಹಾಕಬೇಕು. 10 ಲೀಟರ್ ನೀರಿಗೆ ಆ ಗಮ್ಮನ್ನು ಹಾಕಬೇಕು. ಹಾಗೆಯೇ 20 ಲೀಟರ್ ನೀರಿಗಾದರೆ 2 ಪ್ಯಾಕೆಟ್, 30 ಲೀಟರ್ ನೀರಿಗಾದರೆ 3 ಪ್ಯಾಕೆಟ್ ಹಾಕಬೇಕು. ಇದು ನಾನು ಫರ್ಟಿಲೈಸರ್ ಶಾಪಲ್ಲಿ ತಗೊಂಡಿದ್ದೇನೆ. ತುಂಬ ಚೆನ್ನಾಗಿದೆ ಸ್ನೇಹಿತರೆ, ಇದರ ಬಗ್ಗೆ ಡೌಟೇ ಬೇಡ. ಇವತ್ತು ನಾನು ಸ್ಪ್ರೇ ಬಾಟ್ಲ್ ಬಗ್ಗೆ ಕೂಡ ನಿಮಗೆ ತೋರಿಸ್ತೇನೆ. ಇದರ ಬಗ್ಗೆ ನಾನು ಡಿಟೇಲಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೇನೆ. ನಾನಿವತ್ತು ಶಾರ್ಟಾಗಿ ಹೇಗೆ ಸ್ಪ್ರೇ ಮಾಡೋದು ಅಂತ ಹೇಳಿ ವಿಡಿಯೋ ಮಾಡಿ ನಿಮಗೆ ನಾನು ತಿಳಿಸ್ತೇನೆ. ನೋಡಿ ಸ್ನೇಹಿತರೆ, ಈ ರೀತಿ ಫಸ್ಟ್ ನಾವು ಮೇಲ್ಭಾಗಕ್ಕೆ ವಿಡಿಯೋ ಮಾಡಬೇಕು. ವಿಡಿಯೋ ಮಾಡಿದ ನಂತರ ಪ್ರತಿಯೊಂದು ಗಿಡದ ಎಲೆಗೂ ಆ ಸ್ಪ್ರೇ ಏನು ಮೆಡಿಸಿನ್ ಉಂಟು ನೋಡಿ, ಅದೆಲ್ಲ ನಮ್ಮ ಪ್ರತಿಯೊಂದು ಗಿಡದ ಎಲೆಗಳಿಗೂ ಬೀಳಬೇಕು. ಹಾಗೆಯೇ ಗಿಡದ ಅಡಿಭಾಗಕ್ಕೂ ಪ್ರತಿಯೊಂದು ಗೆಲ್ಲುಗಳಿಗೂ ಅದು ಸ್ಪ್ರೇ ಆಗಬೇಕು, ಮೆಡಿಸಿನ್ ಟಚ್ ಆಗಬೇಕು. ಅಷ್ಟು ಚೆನ್ನಾಗಿ ನೀವು ಸ್ಪ್ರೇಯನ್ನು ಹಾಕಲೇಬೇಕು. ಇಲ್ಲದಿದ್ದಲ್ಲಿ ನಿಮಗೆ ನೀವೇನು ಎನ್ನಿಸ್ತೀರಿ ನೋಡಿ, ಅಷ್ಟು ಒಳ್ಳೆಯ ರಿಸಲ್ಟ್ ನಿಮಗೆ ಸಿಗುವುದಿಲ್ಲ. ಇದೇ ರೀತಿ ನೀವು ಸ್ಪ್ರೇ ಮಾಡಬೇಕು. ಫಸ್ಟ್ ಮೇಲ್ಭಾಗ, ಹಾಗೆಯೇ ಸೆಕೆಂಡ್ ಅದರ ಕೆಳಭಾಗ.
ಎಲೆಯ ಮೇಲ್ಭಾಗಕ್ಕೂ ಸ್ಪ್ರೇ ಹಾಕಬೇಕು, ಎಲೆಯ ಅಡಿಭಾಗಕ್ಕೂ ಸ್ಪ್ರೇ ಮಾಡಬೇಕು. ಆಗ ನಮಗೆ ಒಳ್ಳೆ ರಿಸಲ್ಟ್ ಬರ್ತದೆ. ಇದು ಹೂವು ಹಾಕಲಿಕ್ಕೆ ಅಂತಲ್ಲ, ನಮಗೆ ಹುಳಕ್ಕೆ ನಾವೇನು ಸ್ಪ್ರೇ ಮಾಡ್ತೇವೆ ನೋಡಿ, ಅದನ್ನು ಕೂಡ ಹಾಗೆಯೇ ಇದೇ ರೀತಿ ನಾವು ಸ್ಪ್ರೇ ಮಾಡ್ತಾ ಹೋದರೆ ಖಂಡಿತ ನಮಗೆ ಒಳ್ಳೆ ರಿಸಲ್ಟ್ ಸಿಗ್ತದೆ. ಇಷ್ಟೇ ನನಗೆ ಇದರ ಬಗ್ಗೆ, ನಾನು ಮೈಕ್ರೋಲದ ಬಗ್ಗೆ ಜಾಸ್ತಿಯಾಗಿ ಹೇಳಲಿಕ್ಕೆ ಹೋಗೋದಿಲ್ಲ ಸ್ನೇಹಿತರೆ. ಫಸ್ಟ್ ನನಗೆ ನನ್ನ ಗಿಡ ಹೇಗಿದೆ ಅಂತ ತಿಳಿಸಿ ಸ್ನೇಹಿತರೆ. ನಾನಿವತ್ತು ನಿಮಗೆ ಮೈಕ್ರೋಲ ತೋರಿಸಿದೆ ಅಂತ ಹೇಳಿ ತುಂಬ ಮಳೆ ಬರುವಾಗ ಹಾಕಬೇಡಿ. ತುಂಬ ಮಳೆ ಬರುವಾಗ ಬೇರೆ ಸ್ಪ್ರೇ ಇದೆ, ಅದು ಯಾವುದು ಅಂತ ಹೇಳಿ ನೆಕ್ಸ್ಟ್ ನನ್ನ ಗಿಡಗಳಿಗೆ ಹಾಕಿ ಅದರಿಂದ ನನಗೆ ಒಳ್ಳೆ ರಿಸಲ್ಟ್ ಬರ್ತದ ಇಲ್ವಂತ ನೋಡಿ ಆಮೇಲೆ ನಾನು ನಿಮಗೆ ತಿಳಿಸ್ತೇನೆ ಸ್ನೇಹಿತರೆ. ನೋಡಿ, ನನ್ನ ಗಿಡಗಳು ಈ ರೀತಿಯಾಗಿದೆ. ಕೆಲವೊಂದು ಗಿಡಗಳು ಈಗ ಸ್ವಲ್ಪ ಹಳದಿ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಅಂದರೆ ಮೊನ್ನೆಯಿಂದ ತುಂಬ ಮಳೆ ಇರುವ ಕಾರಣ ನನಗೆ ಏನಾಯ್ತು ಅಂತ ಹೇಳಿದರೆ ಗಿಡಗಳಿಗೆ ಗೊಬ್ಬರ ಹಾಕಲಿಕ್ಕೆ ಆಗಲಿಲ್ಲ. ಹಾಗಾಗಿ ನನಗೆ ಏನಾಯ್ತು ಅಂತ ಹೇಳಿದರೆ ಗಿಡಗಳೆಲ್ಲ ಸ್ವಲ್ಪ ಹಳದಿ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಇನ್ನು ಅದಕ್ಕೆ ಗೊಬ್ಬರ ಹಾಕಬೇಕು, ನೋಡಬೇಕು ಯಾವ ಗೊಬ್ಬರ ಹಾಕೋದು ಅಂತ ಹೇಳಿ ನಾನು ಹಾಕುವಾಗ ನಿಮಗೆ ತಿಳಿಸ್ತೇನೆ. ಯಾಕಂತ ಹೇಳಿದರೆ ಸಡನ್ನಾಗಿ ಹಾಕಿದ ನಂತರ ಮಳೆ ಬಂದರೆ ತುಂಬ ಕಷ್ಟ ಆಗ್ತದೆ. ಇವಾಗ ನಾವು ಗೊಬ್ಬರ ಹಾಕುವಾಗ ತುಂಬ ಯೋಚನೆ ಮಾಡಿ ಹಾಕಬೇಕಾಗ್ತದೆ. ಸಡನ್ನಾಗಿ ಮಳೆ ಬಂದರೆ ಗೊಬ್ಬರ ಕೂಡ ಅದರಲ್ಲಿರುವಂತಹ ಗೊಬ್ಬರದ ಅಂಶಗಳೆಲ್ಲ ಜ್ಯೂಸಿಯಾಗಿ ಹೊರಗಡೆ ಹೋಗ್ತದೆ ಗ್ರೋ ಬ್ಯಾಗಲ್ಲಿ, ಅಥವಾ ನಮಗೆ ಜೀವಾಮೃತ ಹಾಕುವಂತಿಲ್ಲ. ಒಂದು ವೇಳೆ ಮಳೆ ಬಂದರೆ ಕೂಡ ಅದು ಕೂಡ ಹಾಗೆಯೇ ಜ್ಯೂಸಿ ಟೈಪಾಗಿ ಹೊರಗೆ ಹೋಗ್ತದೆ, ಅಥವಾ ಗಿಡದ ಮೇಲ್ಭಾಗದಲ್ಲಿ ನೀರು ನಿಲ್ಲಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ನೋಡಬೇಕು, ಇದೇ ಬಿಸಿಲು ಕಂಟಿನ್ಯೂ ಒಂದು ವಾರ ಇದ್ದರೆ ನಾನು ಹಟ್ಟಿ ಗೊಬ್ಬರನೇ ಹಾಕ್ತೇನೆ. ಇಲ್ಲ ಮಿಡ್ಲಲ್ಲಿ ಎಲ್ಲ ಮಳೆ ಬರ್ತಾ ಇದೆ, ದಿನದಲ್ಲಿ ಅರ್ಧ ದಿನ ಬಿಸಿಲು ಅರ್ಧ ದಿನ ಮಳೆ ಅನ್ನುವ ಆಗಿದ್ದರೆ ಹಟ್ಟಿ ಗೊಬ್ಬರ ಹಾಕೋದಿಲ್ಲ. ಬೇರೆ ಯಾವುದಾದ್ರೂ ಒಂದು ಫರ್ಟಿಲೈಸರ್ ಶಾಪ್ ಅವ್ರ ಹತ್ರ ಒಂದು ಒಳ್ಳೆ ಗೊಬ್ಬರವನ್ನು ಕೇಳಿ ಗಿಡಗಳಿಗೆ ಹಾಕಿ ಅದರಲ್ಲಿ ನನ್ನ ಗಿಡದಲ್ಲಿ ಚೇಂಜಸನ್ನು ಕಂಡ ನಂತರ ನಿಮಗೆ ನಾನು ವಿಡಿಯೋ ಮಾಡಿ ತಿಳಿಸ್ತೇನೆ ಸ್ನೇಹಿತರೆ. ಇಷ್ಟೇ, ಇನ್ನೇನಿಲ್ಲ. ನನ್ನ ಗಿಡ ಹೇಗಿದೆ ಅಂತ ನನಗೆ ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ಹಾಗೆಯೇ ಸ್ನೇಹಿತರೆ, ಮೈಕ್ರೋಲದ ಬಗ್ಗೆ ಎರಡು ಮಾತು ಹೇಳುವಾಗಿಲ್ಲ. ಮೈಕ್ರೋಲ ಅಥವಾ ಮಲ್ಟಿಪ್ಲೆಕ್ಸ್ ಎರಡು ಕೂಡ ತುಂಬ ಚೆನ್ನಾಗಿದೆ. ತುಂಬ ಅಂದರೆ ತುಂಬ. ನಂತರ ತುಂಬ ಜನ ಹೇಳ್ತಾರೆ, ಮೇಡಮ್ ನಿಮಗೆ ತುಂಬ ಹೂವು ಆಗ್ತದೆ, ನೀವು ತುಂಬ ಶ್ರಮ ಪಡ್ತೀರಿ ಅಂತ. ನಿಜ, ತುಂಬ ಶ್ರಮ ಪಡ್ತೇನೆ. ಹಾಗೆಯೇ ಅದರಲ್ಲಿ ಮೈಕ್ರೋಲ ಮತ್ತು ಮಲ್ಟಿಪ್ಲೆಕ್ಸ್ ಎರಡರ ಪಾತ್ರ ಕೂಡ ಇದೆ. ಹಾಗಾಗಿ ನನಗೆ ನನ್ನ ಗಿಡದಲ್ಲಿ ಹೂ ಸಿಗ್ತದೆ. ಮೈಕ್ರೋಲ ಅಥವಾ ಮಲ್ಟಿಪ್ಲೆಕ್ಸ್ ಎರಡರಲ್ಲಿ ಒಂದು ಹಾಕಿದಾಗ ಹೂ ಬರ್ತದೆ ಅಂತ ಏನಿಲ್ಲ. ಗಿಡದ ಬುಡಕ್ಕೆ ನಾವು ಗೊಬ್ಬರ ಕೂಡ ಹಾಕಬೇಕು, ಅದಕ್ಕೆ ಬೇಕಾದಂಥ ಸಮಯ ಸಂದರ್ಭದಲ್ಲಿ ಸ್ಪ್ರೇಗಳನ್ನು ಹಾಕಬೇಕು, ಗಿಡದ ಆರೈಕೆ ಮಾಡಬೇಕು. ಇದೆಲ್ಲ ಇರುವಾಗ ಮಾತ್ರ ನಮಗೆ ಗಿಡದಲ್ಲಿ ಹೂ ಸಿಗಲಿಕ್ಕೆ ಸಾಧ್ಯ. ಹಾಗೆಯೇ ಇವಾಗ ಮಳೆ ಬಂದು ಸ್ವಲ್ಪ ನಿಂತಿದೆ, ಅಂದರೆ ಬಿಸಿಲು ಬೀಳ್ತಾ ಇದೆ. ಆದರೂ ನಿಮ್ಮ ಗಿಡದ ಬುಡ ಪೂರ್ತಿಯಾಗಿ ಡ್ರೈ ಆಗುವವರೆಗೆ ನೀವು ನೀರು ಹಾಕೋದೇ ಬೇಡ.
ಎಲ್ಲಿವರೆಗೆ ಅಂತ ಹೇಳಿದರೆ ನಿಮ್ಮ ಗಿಡ ಕಂಪ್ಲೀಟ್ ನೀರಿಲ್ಲದೆಯ ಒಂಥರ ಬಾಡಿ ಹೋದಾಗೆ ಆಗ್ತದೆ, ಅಲ್ಲಿವರೆಗೆ ನೀವು ನೀರು ಹಾಕೋದು ಬೇಡ. ಆ ರೀತಿ ಗಿಡ ಸ್ವಲ್ಪ ಡಲ್ ಆಯಿತು ಅಂತ ಇದ್ದರೆ ಮಾತ್ರ ಗಿಡಕ್ಕೆ ನೀರು ಹಾಕಿ. ಯಾಕಂತ ಹೇಳಿದರೆ ತುಂಬ ಮಳೆ ಬಂದು ನಮ್ಮ ಗಿಡದ ಬುಡ ಎಲ್ಲ ಉಂಟಲ್ಲ, ತುಂಬ ಮಣ್ಣೆಲ್ಲ ಸಾಫ್ಟಾಗಿ ಹಸಿ ಹಸಿಯಾಗಿದೆ. ನಾನು ಇವಾಗ ಏನು ಮಳೆ ನಿಂತು ಬಿಸಿಲು ಬಂದು ಅರೌಂಡ್ ಒಂದು ವಾರ ಆಯಿತು, ನಾನು ಇಲ್ಲಿವರೆಗೂ ನನ್ನ ಗಿಡಗಳಿಗೆ ನಾನು ನೀರು ಹಾಕಲಿಲ್ಲ. ಯಾಕಂತ ಹೇಳಿದರೆ ಗಿಡದ ಬುಡದಲ್ಲಿ ಅಷ್ಟು ಮಾಯಿಶ್ಚರ್ ಇದೆ, ನೀರಿನ ಅಂಶ ಇದೆ. ಅದಕ್ಕೋಸ್ಕರ ನಾನು ಇಲ್ಲಿವರೆಗೆ ನಾನು ನೀರನ್ನು ಹಾಕಲಿಲ್ಲ. ಕಂಪ್ಲೀಟಾಗಿ ಡ್ರೈ ಆಗಬೇಕು. ನಾನು ಆಗ ಹೇಳಿದಾಗೇ ಗಿಡ ಸ್ವಲ್ಪ ಬಾಡಿದಾಗೆ ಆಗಬೇಕು. ನೋಡಿ, ನಾವು ಬೇಸಿಗೆ ಕಾಲದಲ್ಲಿ ನೀರು ಹಾಕದೇ ಇದ್ದಾಗ ಯಾವಾಗ ಗಿಡ ಬಾಡಿ ಹೋಗ್ತದೋ ಅದೇ ರೀತಿ ಆದರೆ ಮಾತ್ರ ನೀರು ಕೊಡಿ, ಇಲ್ಲ ಅಂದರೆ ಬೇಡ ಸ್ನೇಹಿತರೆ. ಯಾಕಂತ ಹೇಳಿದರೆ ನೀರು ಜಾಸ್ತಿ ಆದರೆ ಗಿಡ ಕೊಳೆತು ಹೋಗ್ತದೆ. ಹಾಗೆಯೇ ನನಗೊಂದು ಕಮೆಂಟ್ ಬಂದಿತ್ತು, ನಮ್ಮ ಗಿಡದ ಎಲೆಗಳು ತುಂಬ ಉದುರ್ತಾ ಇದೆ, ಹಾಗೆಯೇ ಗೆಲ್ಲುಗಳು ಸಾಯ್ತಾ ಇದೆ ಅಂತ ಹೇಳಿ. ನನ್ನ ಒಂದು ಗಿಡದಲ್ಲಿ ಕೂಡ ಅದೇ ಪ್ರಾಬ್ಲಮ್ ಬಂದಿದೆ ಸ್ನೇಹಿತರೆ. ಖಂಡಿತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೇನೆ. ಆ ಗಿಡದ ಬುಡದಲ್ಲಿ ಎಲ್ಲ ಅದರ ಎಲೆ ಅಂದರೆ ಒಂದು ಗೆಲ್ಲು ತುಂಬ ಚೆನ್ನಾಗಿತ್ತು. ಅಂದರೆ ಆ ಗಿಡವನ್ನು ನಾನು 1.5 2 ತಿಂಗಳ ಹಿಂದೆ ನಾನು ರೀಪೋರ್ಟ್ ಮಾಡಿದ್ದೆ, ಚೆನ್ನಾಗಿ ಚಿಗುರು ಬಂದಿತ್ತು. ಏನಾಯಿತು ಅಂತಲೇ ಇಲ್ಲ. ಲಾಸ್ಟ್ ಟೈಮ್ ನಮ್ಮ ಮಳೆ ಬಂತು ನೋಡಿ 2 ವಾರ, ಆ ಮಳೆಗೆ ಒಂದು ಗೆಲ್ಲೆ ಎಲ್ಲ ಉದುರಿ, ಎಲ್ಲ ಎಲೆಯೆಲ್ಲ ಉದುರಿ ಖಾಲಿ ಗೆಲ್ಲು ಮಾತ್ರ ಇದೆ. ಹೇಗಿದೆ ಅಂಥೇಳಿ ನಾನು ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೇನೆ. ಹಾಗೆಯೇ ಆ ಗಿಡವನ್ನು ಏನು ಮಾಡಿದೆ ಅಂತ ಹೇಳಿ ಕೂಡ ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ. ಅದರ ವೀಡಿಯೋ ನಾನು ಮಾಡಲಿಲ್ಲ, ಯಾಕಂತ ಹೇಳಿದರೆ ಅದು ನಿನ್ನೆ ಕಂಪ್ಲೀಟಾಗಿ ಎಲೆ ಉದುರಿ ಖಾಲಿ ಅದು ಏನು ಗೆಲ್ಲು ಮಾತ್ರ ಇದೆ. ಅದನ್ನು ನಾನು ಇವಾಗ ಏನು ಮುಟ್ಟಲಿಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ವೀಡಿಯೋ ಮಾಡಿ ನಿಮಗೆ ನಾನು ತಿಳಿಸ್ತೇನೆ ಸ್ನೇಹಿತರೆ. ಹಾಗೆಯೇ ಈಗ ಪ್ರೆಸೆಂಟ್ ಇದೇನು ಗಿಡ ಇದೆ ನೋಡಿ, ಈ ಮಳೆಗಾಲದಲ್ಲಿ ಈ ಮಳೆ ಬಂದ ನಂತರ ಈ ರೀತಿಯಾಗಿ ನನ್ನ ಗಿಡಗಳಿದೆ ಸ್ನೇಹಿತರೆ. ಹಾಗೆಯೇ ಲಾಸ್ಟ್ ಟೈಮು ನನ್ನ ಒಂದು ಗಿಡದ ಗೆಲ್ಲು ಕಟ್ಟಾಗಿತ್ತು. ಕಟ್ಟಾದಂತಹ ಗೆಲ್ಲು ಏನಾಗಲಿಲ್ಲ ಅಂದರೆ ನಾನು ಅದನ್ನು ಹೇಗೆ ಜೋಡಿಸಬೇಕು ಅಂತ ಕೂಡ ನಿಮಗೆ ವಿಡಿಯೋದಲ್ಲಿ ತಿಳಿಸಿದ್ದೆ. ಪ್ಲಾಸ್ಟಿಕ್ ಕಟ್ಟಿ ಅದಕ್ಕೊಂದು ದಾರ ಟೈಟಾಗಿ ಕಟ್ಟಬೇಕು ಅಂತ ಹೇಳಿದೆ. ಬಟ್ ನೋಡಿ ಈ ರೀತಿಯಾಗಿ ಸುತ್ತಿದೆ ಗಿಡ, ಏನು ಡ್ಯಾಮೇಜ್ ಆಗಲಿಲ್ಲ. ಎಲೆ ಹಳದಿ ಆಗೋದಾಗಿರ್ಬೋದು ಅಥವಾ ಉದುರು ಅಂದರೆ ಎಲೆ ಉದುರುದಾಗಿರ್ಬೋದು, ಏನು ಪ್ರಾಬ್ಲಮ್ ಆಗಲಿಲ್ಲ. ಹಾಗಾಗಿ ತುಂಬ ಖುಷಿ ಇದೆ ಸ್ನೇಹಿತರೆ. ಹೇಗೆ ನನ್ನ ಏನು ಗೆಲ್ಲು ಮುರಿಯುವ ಮೊದಲು ಗಿಡ ಹೇಗಿತ್ತು ನೋಡಿ, ಹಾಗೇ ಗಿಡ ಇದೆ ನೋಡಿ, ತುಂಬ ಖುಷಿ ಆಗ್ತದೆ. ಹಾಗೆಯೇ ಇದರಲ್ಲಿ ಒಂದೆಲಗ ಸೊಪ್ಪು ಕೂಡ ಉಂಟು, ಅದನ್ನು ನಾನು ತೆಗಿಲಿಕ್ಕೆ ಹೋಗಲಿಲ್ಲ. ನೀವು ಎನಿಸುವೆ ಹೇಳಬೇಡಿ ಇನ್ನು ನಿಮ್ಮ ಗಿಡದ ಬುಡದಲ್ಲಿ ಏನು ಹುಲ್ಲುಗಳು ಬಂದಿದೆ ಅಂತ. ಅದು ಹುಲ್ಲಲ್ಲ, ಒಂದೆಲಗ ಸೊಪ್ಪು. ಅದು ನನ್ನ ಮಕ್ಕಳಿಗೆ ಬೇಕಾಗ್ತದೆ ಅಂತ ಹೇಳಿ ನಾನು ಹಾಗೇನೆ ಬಿಟ್ಟಿದ್ದೇನೆ. ಬೇರೆ ಯಾವುದೇ ಗಿಡದಲ್ಲಿ ಕೂಡ ನಾನು ಹುಲ್ಲು ಬರಲಿಕ್ಕೆ ಬಿಡುವುದಿಲ್ಲ. ಸ್ನೇಹಿತರೆ, ಯಾರ್ದಾದ್ರೂ ಮಳೆಗಾಲದಲ್ಲಿ ಗಿಡದ ಗೆಲ್ಲುಗಳು ಮುರಿದು ಹೋದರೆ ಈ ರೀತಿಯ ಒಂದು ಟ್ರಿಕ್ಸನ್ನು ಉಪಯೋಗಿಸಿ, ನಾನು ಹೇಗೆ ಹೇಳಿದೆ ನೋಡಿ ಅದೇ ರೀತಿ ಮಾಡಿ, ಖಂಡಿತ ಗಿಡಕ್ಕೆ ಏನೂ ಸಮಸ್ಯೆ ಇಲ್ಲ. ನೋಡಿ, ಒಂಚೂರು ಡ್ಯಾಮೇಜ್ ಆಗಲಿ, ನಂಗೆ ತುಂಬ ಖುಷಿ ಅಂತ ಅನಿಸ್ತದೆ. ಎಲ್ರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ಇದು ಮಳೆಗಾಲದಲ್ಲಿ ಕೆಳಗೆ ಬಿದ್ದಂತಹ ಒಂದು ನನ್ನ ಪಾಟ್, ನಾನು ಅದು ಕಳೆದ ವಿಡಿಯೋದಲ್ಲಿ ಕೂಡ ನಿಮಗೆ ತಿಳಿಸಿದ್ದೆ. ಹಾಗೆಯೇ ಸ್ನೇಹಿತರೆ, ಎಲ್ರಿಗೂ ಒಳ್ಳೆಯದಾಗಲಿ. I hope ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.